ಪ್ರಜ್ವಲ್ ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಹಂಚಿಕೆ ಕೇಸ್ಗೆ ಸಂಬಂಧಪಟ್ಟಂತೆ ದೇವರಾಜೇಗೌಡನನ್ನ SIT ಕಚೇರಿಗೆ ಅಧಿಕಾರಿಗಳು ಕರೆತಂದಿದ್ದಾರೆ. ಪ್ರಜ್ವಲ್ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವರಾಜೇಗೌಡನನ್ನ ಇದೀಗ SIT ಕಚೇರಿಗೆ ಕರೆತಂದಿದ್ದಾರೆ ಅಧಿಕಾರಿಗಳು. ಬೆಂಗಳೂರಿನ ಸಿಐಡಿಯಲ್ಲಿರುವಂತಹ SIT ಕಚೇರಿ, ಈ ಕಚೇರಿಗೆ ದೇವರಾಜೇಗೌಡರನ್ನ ಕರೆತರಲಾಗಿದೆ. ಪೆನ್ಡ್ರೈವ್ ಕೇಸ್ನಲ್ಲಿ ದೇವರಾಜೇಗೌಡ ಎಂಟನೇ ಆರೋಪಿಯಾಗಿದ್ದು ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ದೇವರಾಜೇಗೌಡಗೆ ಎರಡು ದಿನ SIT ಕಸ್ಟಡಿ ಇರುವಂತಹ ಹಿನ್ನೆಲೆಯಲ್ಲಿ ದೇವರಾಜೇಗೌಡರನ್ನ ವಿಚಾರಣೆ ನಡೆಸಲಿದೆ SIT ಟೀಮ್. ಪೆನ್ಡ್ರೈವ್ ಹಂಚಿಕೆಯಲ್ಲಿ ಅವರ ಪಾತ್ರ ಇರುವ ಬಗ್ಗೆ ಕೂಡ ಅಲ್ಲಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಪ್ರಜ್ವಲ್ ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಹಂಚಿಕೆ ಕೇಸ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಇದು. ದೇವರಾಜೇಗೌಡರನ್ನ ಇದೀಗ SIT ಕಚೇರಿಗೆ ಅಧಿಕಾರಿಗಳು ಕರೆತಂದಿದ್ದಾರೆ. ಆ ದೃಶ್ಯಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ಬೆಂಗಳೂರಿನ ಸಿಐಡಿಯಲ್ಲಿರುವಂತಹ SIT ಕಚೇರಿ ಇದು. ಈ ಕಚೇರಿಗೆ ದೇವರಾಜೇಗೌಡರನ್ನ ಈಗ ಕರೆತರಲಾಗಿದೆ ಹೆಚ್ಚಿನ ವಿಚಾರಣೆಗಾಗಿ. ಪೆನ್ಡ್ರೈವ್ ಕೇಸ್ನಲ್ಲಿ ದೇವರಾಜೇಗೌಡ ಎಂಟನೇ ಆರೋಪಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಮತ್ತಷ್ಟು ತೀವ್ರ ವಿಚಾರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ.
ಅಪೂರ್ವ ರಮೇಶ್ ಸ್ಟ್ರೀಟ್ ಫುಡ್ ಬಿಸ್ನೆಸ್ನಿಂದ ದಿನಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಇದು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಪ್ರಜ್ವಲ್. ಪ್ರಜ್ವಲ್, ಈಗ ದೇವರಾಜೇಗೌಡರನ್ನ ಸಾಕಷ್ಟು ವಿಚಾರಣೆಗಾಗಿ ಇದೀಗ ಟೀಮ್ ಕರ್ಕೊಂಡು ಹೋಗಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗ್ತಾ ಇದೆ. ಅಂದ್ರೆ ಈಗಾಗಲೇ ಸಾಕಷ್ಟು ಆರೋಪಗಳನ್ನ ಕೂಡ ದೇವರಾಜೇಗೌಡ ಮಾಡಿದ್ದಾರೆ, ನೂರು ಕೋಟಿ ಆರೋಪ. ಏನೆಲ್ಲ ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ, ತನಿಖೆ ಯಾವ ಮಟ್ಟದಲ್ಲಿ ಸಾಗ್ತಾ ಇದೆ?
ಶಕುಂತಲ, ಈಗಾಗಲೇ ಒಂದು ದಿನ ನ್ಯಾಯಾಲಯದ ಅನುಮತಿಯನ್ನ ಪಡ್ಕೊಂಡು ಹಾಸನದಿಂದ ವಶಕ್ಕೆ ತೆಗೆದುಕೊಂಡು ಬಂದು ವಿಚಾರಣೆಯನ್ನ ಮಾಡಲಾಗಿತ್ತು. ಅದಾದ್ಮೇಲೆ ಮತ್ತೆ ಅವ್ರನ್ನ ಹಾಸನದ ಆ ಒಳನರಸೀಪುರ ನ್ಯಾಯಾಲಯದ ಮುಂದೆ ಅವ್ರನ್ನ ಹಾಜರುಪಡಿಸಿ ಮತ್ತೆ ಅವ್ರನ್ನ ವಿಚಾರಣೆಗೋಸ್ಕರ ಎರಡು ದಿನ ಪೊಲೀಸ್ ಕಸ್ಟಡಿ ತೆಗೆದುಕೊಂಡಿದ್ದಾರೆ. ಪ್ರಮುಖವಾಗಿ ಎಸ್ ಐ ಟಿ ಅಧಿಕಾರಿಗಳು ಮತ್ತೆ ಈ ಹಿಂದೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹಾಜರಾಗಿದ್ದಂತ ಇದೇ ದೇವರಾಜೇಗೌಡರು ತನ್ನ ಬಳಿ ಸಾಕ್ಷ್ಯ ಆಧಾರಗಳಿದಾವೆ, ಯಾರ್ಯಾರು ಹಂಚಿಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ, ಮತ್ತೆ ಕಾರ್ತಿಕ್ ವಿರುದ್ಧ ಆಗ್ಬೋದು, ನವೀನ್ ವಿರುದ್ಧ ಆಗ್ಬೋದು, ಹಾಗೂ ಇತರರ ವಿರುದ್ಧ ಸಾಕ್ಷ್ಯ ಆಧಾರಗಳಿದಾವೆ ಅಂತ ಹೇಳಿ ಹೇಳ್ಕೊಂಡು ಬಹಿರಂಗವಾಗಿ ಹೇಳ್ಕೊಂಡಿದ್ರು. ಮತ್ತೆ ಎಸ್ ಐ ಟಿಗೂ ಅದೇ ವಿಚಾರವನ್ನ ಹೇಳಿದೀನಿ ಅಂತ ಹೇಳಿದ್ರು. ಅದಾದ ನಂತರದಲ್ಲಿ ಸಾಕಷ್ಟು ಆರೋಪಗಳು ಕೇಳಿ ಬಂತು. ಡಿ ಕೆ ಶಿವಕುಮಾರ್ ಅವರು ಹೆಸರನ್ನ ಡಿಲೀಟ್ ಮಾಡಿಸುವಂತ ಪ್ರಯತ್ನವನ್ನ ಆಯ್ತು, ಮತ್ತೆ ಸರ್ಕಾರದ ಪತನ ಆಗುತ್ತೆ ಅಂತೇಳಿ ಹಾಸನದಲ್ಲಿ ಹೇಳಿಕೆಯನ್ನ ಕೊಟ್ಟರು. ಇದೆಲ್ಲವೂ ಕೂಡ ಸಾಕಷ್ಟು ರಾಜಕೀಯ ಸಂಚಲನವನ್ನ ಮೂಡಿಸ್ತು. ಆದ್ರೆ ಪ್ರಾಕ್ಟಿಕಲ್ ಆಗಿ ನೋಡಿದಂತ ಸಂದರ್ಭದಲ್ಲಿ ಇನ್ವೆಸ್ಟಿಗೇಷನ್ ಅಲ್ಲಿ ದೇವರಾಜೇಗೌಡರನ್ನ ಪೆನ್ ಡ್ರೈವ್ ಹಂಚಿಕೆ ಪ್ರಕರಣ ಏನು ಹಾಸನದ ಸೆನ್ ಪೊಲೀಸ್ ಸ್ಟೇಷನ್ ದಾಖಲಾಗಿತ್ತು, ಆ ಕೇಸ್ನಲ್ಲಿ ವಿಚಾರಣೆಯನ್ನ ಮಾಡ್ಲಾಗ್ತಿದೆ ಅನ್ನೋದು ಸದ್ಯಕ್ಕಿರುವಂತ ಮಾಹಿತಿ. ಆ ಪೆನ್ ಡ್ರೈವ್ ಹಂಚಿಕೆ ಬಗ್ಗೆ ತಮ್ಮ ಆತ ಇವರಿಗೂ ಮಾಹಿತಿ ಇತ್ತ, ಯಾರ್ಯಾರು ಇದ್ ಮಾಡಿದ್ರು, ಆ ಮತ್ತೆ ಅದರ ಹಿಂದೆ ನಡೆದಿದ್ದಂತ ಸಂಚೇನು, ಇದ್ರ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ಈ ಉದ್ದೇಶದಿಂದನೇ ಇವ್ರನ್ನ ಮತ್ತೆ ವಿಚಾರಣೆಗೋಸ್ಕರ, ವಿಚಾರಣೆ ಅವಶ್ಯಕತೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಎರಡು ದಿನ ವಶಕ್ಕೆ ಪಡ್ಕೊಂಡಿದ್ದಾರೆ. ಮೋಸ್ಟ್ಲಿ ಇವತ್ತು ವಿಚಾರಣೆ ನಡೆಸಿ ನಾಳೆ ಸಂಜೆ ಅವ್ರನ್ನ ಹಾಸನದ ನ್ಯಾಯಾಲಯದ ಮುಂದೆನೆ ಹಾಜರುಪಡಿಸ್ತಾರೆ. ಈ ನಡುವೆ ಏನ್ ಯಾವ್ದೆಲ್ಲ ಸಾಕ್ಷ್ಯಗಳನ್ನ ಪಡ್ಕೊಳ್ತಾರೆ, ಏನೆಲ್ಲ ವಿಚಾರಗಳನ್ನ ಹೊರಬರ್ತವೆ ಅನ್ನೋದು ನೋಡ್ಬೇಕಾಗತ್ತೆ.
ಓಕೆ,
ಶಕುಂತಲಾ.
ಧನ್ಯವಾದ ಪ್ರಜ್ವಲ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.